Hi guys, welcome back to my channel. Friends, ಇವತ್ತು ಈ ರೀತಿ ಬೀಡ್ಗಳನ್ನ ತೊಗೊಂಡಿದ್ದೀನಿ. ನೋಡಿ, ಫ್ಲವರ್ ಬೀಡ್, ಈ ರೀತಿ ಬೀಡ್ಗಳನ್ನ ತೊಗೊಂಡು ನೋಡಿ ನಿಮಗೆ ಒಂದು ರೀತಿ ಕುಚ್ಚು ಹಾಕೋದನ್ನು ಹೇಳ್ಕೊಡ್ತೀನಿ. ಸ್ಯಾರಿಗೆ ಹಾಕ್ತಾಯಿದ್ದೀನಿ, ನಿಮಗೂ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಸ್ಯಾರಿ ಕಲರು ಹೀಗೆ ಪರ್ಪಲ್ ಇದೆ. ನೋಡಿ, ಈ ರೀತಿ ಕಾಂಟ್ರಾಸ್ಟ್ ಕಲರಲ್ಲಿದೆ ಸ್ಯಾರಿ ಮತ್ತು ಪಲ್ಲು. ಇದಕ್ಕೆ ನಾನು ಈ ರೀತಿ ಬೀಡನ್ನ ಹಾಕಿ ಎಣ್ಕೊಳ್ತಾ ಇದ್ದೀನಿ. ಬನ್ನಿ, ನೀವು ನೋಡ್ಕೊಳ್ಳಿ. ಫಸ್ಟು ಎರಡು ಲಾಕ್ ಮಾಡ್ಕೋಬೇಕಲ್ವ ಸೀರೆಗೆ. ಎರಡು ಲಾಕ್ನ ಮಾಡ್ಕೊಂಡಾದ್ಮೇಲೆ ಎರಡು ಲಾಕ್ ಮಾಡಿಬಿಟ್ಟು ಫೈವ್ ಚೈನನ್ನು ಹಾಕೋಬೇಕು. ಐದು ಚೈನ್ಗಳನ್ನ ಹಾಕೋಬೇಕು. ಐದು ಚೈನ್ ಆದಮೇಲೆ ಮತ್ತೆ ಎರಡು ಲಾಕ್ನ ಮಾಡ್ಕೊಳ್ಳಿ. ಥ್ರೆಡ್ನ ಮೇಲೆ ತೊಗೊಂಡು ಈ ಥರ ಫ್ಲವರ್ ಬೀಡನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತಿದ್ದೀನಿ. ನೀವು ಬೇಕು ಅಂದರೆ ನಿಮ್ಮ ಹತ್ರ ಇರೋದು ಯಾವ ಬೀಡ್ ಬೇಕಾದರೂ ಯೂಸ್ ಮಾಡ್ಬೋದು, ರೌಂಡ್ ಬೀಡನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಫ್ಲವರ್ ಬೀಡನ್ನು ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಫ್ಲವರ್ ಬೀಡ್ ಆದಮೇಲೆ ಎರಡು ಸತಿ ಲಾಕ್ ಮಾಡ್ಕೋಬೇಕು. ಎರಡು ಸತಿ ಲಾಕ್ ಆದಮೇಲೆ ಮತ್ತೆ ಐದು ಚೈನ್, ಐದು ಚೈನ್ ಹಾಕೋಬೇಕು. ಎರಡು ಸತಿ ಲಾಕ್ ಮಾಡ್ಕೋಬೋದು. ನೋಡಿ, ಈ ಸತ್ ಈ ಥರ ಎರಡು ಸತಿ ಲಾಕ್ ಮಾಡ್ಕೊಳ್ತಿದ್ದೀನಿ ನಾನು. ಮತ್ತೆ ಒಂದು ಫ್ಲವರ್ ಬೀಡನ್ನು ಹಾಕೊಳ್ತೀನಿ. ಈ ಥರ ಬೀಡ್ ಲಾಕ್ ಮಾಡಿಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಐದು ಚೈನನ್ನು ಹಾಕ್ಕೊಂಡು ಬಟ್ಟೆಗೆ ಎರಡು ಸಲ ಲಾಕ್ ಮಾಡ್ಕೊಳ್ಳಿ. ಎರಡು ಸತಿ ಲಾಕ್ ಆದಮೇಲೆ ಈ ಥರ ಒಂದು ಫ್ಲವರ್ ಬೀಡನ್ನು ಅಥವಾ ಯಾವುದಾದ್ರೂ ಸರಿ ಬೀಡನ್ನ ಹಾಕೊಳ್ಳಿ. ಈ ಥರ ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ ಬೀಡ್ ಲಾಕ್ ಆದಮೇಲೆ ಬೀಡ್ ಎಲ್ಲಿಗೆ ಬರುತ್ತೆ ನೋಡ್ಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಎರಡು ಸತಿ ಲಾಕ್ ಮಾಡ್ಕೊಳ್ತಿದ್ದೀನಿ. ಮತ್ತು ಫೈವ್ ಚೈನ್. ಈಸಿ ಇದೆ friends. ಕುಚ್ಚು ಕಟ್ಟೋದನ್ನ ತೋರಿಸ್ತೀನಿ ನಾನು, ಇದನ್ನು ನೋಡ್ಕೊಳ್ಳಿ. ಆಮೇಲೆ ಕುಚ್ಚನ್ನ ಯಾವ ರೀತಿ ಕಟ್ತೀನಿ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಎರಡು ಲಾಕ್. ನೋಡಿ, ಈ ರೀತಿ ಬರುತ್ತೆ. ಬೀಡು, ಎರಡು ಲಾಕು, ಚೈನು, ಐದು ಚೈನು ಇದೇ ಥರ ಬರುತ್ತೆ. ನೋಡಿ, ಈ ರೀತಿ ಹಾಕೊಳ್ತಿದ್ದೀನಿ. ಪೂರ್ತಿ ಸೀರೆಗೆ ಹಾಕೊಳ್ಳೋಣ.
ಪಲ್ಲುಗೆ ಪೂರ್ತಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಈಗ ಕುಚ್ಚನ್ನ ಕಟ್ಟೋಣ ಬನ್ನಿ, ತೋರಿಸ್ತೀನಿ ಯಾವ ರೀತಿ ಕಟ್ಟೋದು ಅಂತ. ನೋಡಿ, ಪೂರ್ತಿ ಹಾಕ್ಕೊಂಡಿದ್ದೀನಿ. ನೋಡಿ friends, ಈ ರೀತಿ ಹಾಕೊಂಡಾದ್ಮೇಲೆ ಒಂದು ಬೀಡ್ ಹಾಕ್ಬಿಟ್ಟು ಹೀಗೆ ಎಳ್ಕೊಂಡಿವಿ ಅಲ್ವಾ ನಾವು. ಈಗ ನೋಡಿ, ಈ ರೀತಿ ಈ ರೀತಿ ಥ್ರೆಡ್ನ ತಗೋಬೇಕು. ಪಕ್ಕದಲ್ಲಿ ಮಾಡಿರ್ತೀವಲ್ವ, ಅದ್ರ ಲೆಂತ್ನ ಹೀಗೆ ನೋಡ್ಕೊಳ್ಳಿ. ಹಾಗೇನೆ ಅದ್ರ ಲೆಂತಿಗೆ ಒಂದನ್ನು ಲೆಂತ್ ಬಿಟ್ಕೊಂಡು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನೋಡ್ಕೊಳ್ಳಿ ಕರೆಕ್ಟಾಗಿ ಸ್ಟಾರ್ಟಿಂಗು. ಆಮೇಲೆ ಅದೇ ಲೆಂತಿಗೆ ಎಲ್ಲಾನು ಮಾಡ್ಕೊಂಡು ಹೋಗ್ಬೇಕು. ನೋಡಿ, ಈ ರೀತಿ ತಗೊಂಡಾದ್ಮೇಲೆ ಹೀಗೆ ಮಾಮೂಲಿ ಬೇಬಿ ಕುಚ್ಚು ಹೇಗೆ ಕಟ್ತೀವಿ ಹಾಗೆ ಹೀಗೆ ಕಟ್ಕೊಬಿಡ್ಬೇಕು. ನಾನು ಇದನ್ನು ಹೇಳ್ಕೊಟ್ಟಿದ್ದೀನಿ, ಆದರೆ ಮಧ್ಯದಲ್ಲಿ ಫ್ಲವರ್ಗಳನ್ನ ಹಾಕಿರಲಿಲ್ಲ, ಹಾಗೆ ಹೇಳ್ಕೊಟ್ಟಿದ್ದೀನಿ. ನೀವು ಫ್ಲವರ್ ಬೀಡ್ ಬೇಡ ಅಂದರೆ ರೌಂಡ್ ಬೀಡ್ ಬೇಕಾದ್ರೂ ಹಾಕೋಬೋದು. ನೋಡಿ, ಈ ರೀತಿ ಹಿಂದೆಯಿಂದ ಹೀಗೆ ತೊಗೊಂಡು ಬಿಟ್ಕೋತೀನಿ. ಹೀಗೆ ನೋಡಿ, ಈಸಿ ಇದೆ friends, ಬಿಗಿನರ್ಸ್ಗೂ ಏನು ಕಷ್ಟ ಆಗೋದಿಲ್ಲ. ಈ ರೀತಿ ಹಾಕಿದ್ಮೇಲೆ ಮೇಲ್ಗಡೆ ಏನು ಲೆಂತ್ ಇದೆ ಅದನ್ನ ಈ ರೀತಿ ತೆಗೆದುಬಿಟ್ರೆ ಹೀಗೆ ಡಿವೈಡ್ ಆಗುತ್ತದೇನೆ ಹೀಗೆ. ಅದಕ್ಕೆ ನಾವು ಯಾವ ಬೀಡ್ ತೊಗೊಂಡಿರ್ತೀವಿ ಅದನ್ನು ಹೀಗೆ ಇಟ್ಕೊಳ್ಳೋದು ಒಳಗಡೆ. ನಂತರ ಇಲ್ಲಿ ಹಿಂದೆ ಬಿಟ್ಟಿರ್ತೀವಲ್ವ ಸಿಲ್ಕ್ ಥ್ರೆಡ್ಡು, ಅದನ್ನು ಈ ರೀತಿ ತಗೊಂಡು ಇಲ್ಲಿ ಫಸ್ಟು ನೀಟ್ ಮಾಡ್ಕೋಬೇಕು. ಪೂರ್ತಿ ಕವರ್ ಆಗುವಾಗೆ ಈ ಥರ ಒಂದ್ಸಲ ಸರಿ ಮಾಡ್ಕೊಳ್ಳಿ. ಹೀಗೆ ಸರಿ ಮಾಡ್ಕೊಂಡಾದ್ಮೇಲೆ ಹಿಂದೆಯಿಂದ ಹಿಂದೆಯಿಂದ ಈ ರೀತಿ ಹಾಕಿ ಹೀಗೆ ಮತ್ತೆ ನೀಟ್ ಮಾಡಿಕೊಂಡು ನೀಟಾಗಿ ಸರಿ ಮಾಡ್ಕೊಳ್ಳಿ. ಅಲ್ಲಿ ಏನಾದ್ರು ಒಂದು ಕಡೆ ಉಬ್ದಂಗೆ ಆಗಿದೆ ಅಂದರೆ ಒಂದ್ಸಲ ಈ ಥರ ಮಾಡ್ಕೊಂಡ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಥ್ರೆಡ್. ಈಗ ಮತ್ತೆ ಜರಿ ಥ್ರೆಡ್ಡಿಂದ ನೀಟಾಗಿ ಸುತ್ತಬಿಟ್ಟು ಲಾಕ್ ಮಾಡ್ಕೊಂಡ್ರೆ ಆಯಿತು. ಈ ರೀತಿ ಹಾಕಿ ಮತ್ತೆ ನಾನು ಬ್ಯಾಕ್ ಸೈಡ್ಗೆ ಬಂದು ಈ ರೀತಿ ಒಂದೆರಡು ಸಲ ಲಾಕ್ ಮಾಡ್ಕೊಬಿಡ್ತೀನಿ. ಹೀಗೆ ಲಾಕ್ ಮಾಡಿಕೊಂಡು ನೀಟಾಗಿ ನೋಡ್ಕೊಳ್ಳಿ. ಹೀಗೆ ಇಟ್ಕೊಂಡು ಸಮವಾಗಿ ಕಟ್ ಮಾಡಿದ್ರೆ ಆಯಿತು. ನೋಡಿ, ನೀವು ಬೀಡು ದಪ್ಪ ಬೇಕು ಅಂದರೂ ಹಾಕೋಬೋದು, ಸಣ್ಣ ಬೇಕು ಅಂದರೂ ಹಾಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜ್ ಹಾಕೊಂಡಿದ್ದೀನಿ. ಈ ರೀತಿ ಕಾಣುತ್ತೆ ನೋಡಿ. ನಾನಿಲ್ಲಿ ಪರ್ಪಲ್ ಕಲರು ಮೂರು ಹಾಕೊಳ್ತಾ ಇದ್ದೀನಿ. ಈ ಕಲರ್ ಮೂರು, ಈ ಕಲರ್ ಮೂರನ್ನ ಹಾಕೊಳ್ತಿದ್ದೀನಿ. ನೀವು ಬೇಕಾದ್ರೆ ಒಂದೊಂದನ್ನು ಹಾಕೋಬೋದು, ಆ ಕಲರ್ ಒಂದು ಹಾಕಾದ್ರೂ ಮಾಡ್ಕೋಬೋದು, ಎರಡೆರಡಾದ್ರೂ ಮಾಡ್ಕೋಬೋದು, ನಾಲ್ಕು ನಾಲ್ಕಾದ್ರೂ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ. ನಾನಿಲ್ಲಿ ಮೂರು ಮೂರನ್ನ ಹಾಕೊಳ್ತಾ ಇದ್ದೀನಿ.
ನೋಡಿ, ಬಿಗಿನರ್ಸ್ಗಳಿಗೆ ಏನಾದರೂ ಬೀಡನ್ನ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ ಅಂದರೆ ಈ ರೀತಿ ತೊಗೊಂಡಿರ್ತೀರಿ ಅಲ್ವಾ, ಈ ರೀತಿ ಗ್ಯಾಪ್ನ ಅಂದರೆ ಬಿಡಿ ಬಿಡಿ ಮಾಡ್ಕೊಳ್ಳಿ. ಆ ಭಾಗ ಬೇರೆ ಈ ಭಾಗ ಬೇರೆ ಮಾಡಿಕೊಂಡು ನೀವು ಬೇಕು ಅಂದರೆ ಇಲ್ಲಿಗೆ ಸ್ವಲ್ಪ ಈ ರೀತಿ ಗಮನ ಬೇಕಾದರೆ ಹಾಕ್ಕೊಂಡು, ಬಿಗಿನರ್ಸ್ಗಳಿಗೆ ಹೇಳ್ತಿರೋದು ನಾನು, ಏನಾದರೂ ನಿಮಗೆ ಬೀಡ್ ಹಾಕೋ ಕಷ್ಟ ಆಗ್ತಿದೆ ಅಂದರೆ ಬೀಡನ್ನ ಈ ಥರ ಈಗ ಇಟ್ಕೊಂಡು ನೋಡಿ ಈ ರೀತಿ ಸ್ಟಿಕ್ ಮಾಡಿಕೊಂಡು ಬೇಕಾದರೆ ನೀವು ಅಲ್ಲಿಗೆ ಸ್ವಲ್ಪ ಗಮನ ಹಾಕ್ಬಿಟ್ಟು ಈ ರೀತಿ ಇಟ್ಕೋಬೋದು. ಬಿಗಿನರ್ಸ್ಗೆ ಹಾಗೆ ಹಾಕೋಕ್ಕೆ ಕಷ್ಟ ಆಗ್ತಿದೆ ಅಂದರೆ ನೋಡಿ ಆ ಮೆಥಡು ಬೇಕಾದರೆ ಮಾಡಿ. ನಮಗೆ ಅಭ್ಯಾಸ ಇರೋದ್ರಿಂದ ನಾವು ಹಾಗೆ ಹಾಕೊಂಡು ಹೋಗ್ತೀವಿ. ಆ ರೀತಿ ಮಧ್ಯಕ್ಕೆ ಗಮ್ ಇಟ್ಬಿಟ್ಟು ನೀವು ಈ ರೀತಿ ಹಾಕೊಂಡು ಹೋಗ್ಬೋದು. ಗಮ್ ಹಾಕ್ತಾ ಇದ್ರೂ ಏನು ತೊಂದರೆ ಇಲ್ಲ, ಅದೇನು ಬಿಚ್ಕೊಳ್ಳೋದಿಲ್ಲ. ಏಕೆಂದರೆ ಇಲ್ಲೂ ಥ್ರೆಡ್ ಹಾಕಿದ್ದೀವಿ, ಇಲ್ಲೂ ಥ್ರೆಡ್ ಹಾಕಿ ನೀಟಾಗಿ ಜರಿ ಥ್ರೆಡ್ಡಿಂದ ಕಟ್ಬಿಟ್ಟಿರ್ತೀವಿ, ಫುಲ್ ಸೆಕ್ಯೂರ್ ಆಗಿರುತ್ತೆ ಅದು. ಬಿಗಿನರ್ಸ್ಗಳಿಗೆ ಅದು ಜರ್ಗಾಡುತ್ತೆ ಅನ್ಸಿದ್ರೆ ಆ ರೀತಿ ಮಾಡ್ಕೊಳ್ಳಿ. ನಾನು ಇನ್ನೊಂದು ತೋರಿಸ್ಕೊಡ್ತೀನಿ ಹೇಗೆ ಅಂತ ಬೇಕಾದರೆ. ನೀಟಾಗಿ ಎರಡು ಸಲ ಲಾಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಹಾಕೊಂಡಾದ್ಮೇಲೆ ನೀಟಾಗಿ ಹೀಗೆ ಹೇಳ್ಕೊಳ್ಳಿ. ನಿಮಗೆ ಎಷ್ಟು ಲೆಂತ್ ಬೇಕು ನೋಡಿಕೊಂಡು ಕರೆಕ್ಟಾಗಿ ಹೀಗೆ ಹೀಗೆ ಇಟ್ಕೊಳ್ಳಿ, ನೀಟ್ ಮಾಡ್ಕೊಂಡು ಇಟ್ಕೋಬೇಕು. ನೋಡಿ ಈ ರೀತಿ ನಾನು ಯಾವಾಗಲೂ ಫ್ರಂಟ್ ಸೈಡ್ಗೆ ಇಟ್ಕೊಳ್ಳೋದು, ಸೀದಾ ಸೈಡ್ಗೆ ಇಟ್ಕೊಳ್ಳೋದು, ಉಲ್ಟಾ ಎಲ್ಲ ಇಟ್ಕೊಳ್ಳೋದಿಲ್ಲ ನಾನು. ಏಕೆಂದರೆ ನನಗೆ ನೀಟಾಗಿ ಮುಂದೆ ಫ್ರೇ ಫಿನಿಶಿಂಗ್ ನೀಟಾಗಿ ಬರಬೇಕು, ನಾನು ಕಣ್ಮುಂದ್ಗಡೆನೇ ಫಿನಿಶಿಂಗ್ ನೋಡ್ಕೋಬೇಕು. ನಾನು ಹಿಂದೆ ಹೇಗಾಯಿತು ಏನು ಅನ್ನೋಕ್ಕಿಂತ ನಾನು ಫ್ರಂಟಾಗಿ ಈ ಥರ ಇಟ್ಕೊಂಡು ಮಾಡ್ಕೊಳ್ಳೋದು ಜಾಸ್ತಿ. ನಾನು ಯಾವಾಗಲೂ ಬ್ಯಾಕ್ ಸೈಡ್ ಮಾಡಿಲ್ಲ ಆ ರೀತಿ. ನೋಡಿ ಹೀಗೆ ಹಿಂದೆಯಿಂದ ಈಗ ಒಂದ್ಸಲ ಲಾಕ್ ಮಾಡಿಬಿಟ್ಟು ಬಿಟ್ಬಿಡಿ. ಅದಾದಮೇಲೆ ನೋಡಿ ಈ ಥರ ಡಿವೈಡ್ ಮಾಡ್ಕೊಳ್ಳಿ. ಈ ಥರ ಡಿವೈಡ್ ಮಾಡ್ಕೊಂಡಾದಮೇಲೆ ನೋಡಿ ನೋಡಿ ಸ್ವಲ್ಪ ಇಷ್ಟೇ ಒಂದು ಚುಕ್ಕಿ ಇಷ್ಟಿಟ್ಬಿಟ್ಟು ನೀವು ಯಾವ ಬೀಡನ್ನ ಅದರೊಳಗಡೆ ಇಡ್ತಾ ಇದ್ದೀರಿ ಆ ಬೀಡನ್ನ ಈಗ ಇಟ್ಕೊಂಡು ಅಲ್ಲಿಗೆ ಇಟ್ಬಿಡಿ ಹಿಂಗೆ. ನೋಡಿ ನೀಟಾಗಿ ನೋಡಿ ಯಾವ ರೀತಿ ಕಮ್ಮಿ ಕಚ್ಕೊತದೋ ಈಗಿರುತ್ತೆ. ನೀವಾಗ ಈ ರೀತಿ ಕೈ ಕೊಟ್ಕೊಂಡು ಕೆಳಗಡೆಯಿಂದ ಹೀಗೆ ನೀಟ್ ಮಾಡ್ಕೊಂಡು ಹೀಗೆ ನೋಡಿ ಹೀಗೆ ಲಾಕ್ ಮಾಡ್ಕೊಂಡ್ರೆ ಆಯಿತು. ಜರಿ ಥ್ರೆಡ್ಡಿಂದ ನೀಟಾಗಿ ಕಟ್ಕೊಬಿಡೋದು. ಈಗ ಸಲ ಹಿಂಗೆ ಮಾಡ್ಕೊಳ್ಳಿ, ನೀಟಾಗಿ ಕಟ್ಟಿದ್ರೆ ಮುಗೀತು. ನಿಮಗೆ ಕಷ್ಟ ಆಗುತ್ತೆ ಅದರೊಳಗಡೆ ಜರ್ಗಾಡುತ್ತೆ ಅನ್ನೋಗಿದ್ರೆ ಆ ರೀತಿನೂ ಬಿಗಿನರ್ಸ್ಗಳು ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ನೋಡಿ ಹೀಗೆ ಕಟ್ ಮಾಡ್ಕೋಬೇಕು. ನೋಡಿ ಈ ಕಲರ್ ಮೂರು, ಈ ಕಲರ್ ಮೂರು ಈ ರೀತಿ ಹಾಕ್ತಾ ಇದ್ದೀನಿ ನಾನು. ತೋರಿಸ್ತೀನಿ ನಿಮಗೆ ಪೂರ್ತಿ ಸ್ಯಾರಿಗೆ ಹಾಕ್ಬಿಟ್ಟು ಯಾವ ರೀತಿ ಲುಕ್ ಬರುತ್ತೆ ಅಂತ ತೋರಿಸ್ತೀನಿ. ನೋಡಿ ಇದೇ ಥರ ಪೂರ್ತಿ ಸ್ಯಾರಿಗೆ ಹಾಕಿ ತೋರಿಸ್ಕೊಡ್ತೀನಿ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ರಿಯಲಿ ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಪೂರ್ತಿ ಸೀರೆಗೆ ನೀವು ಹಾಕಿ ತುಂಬ ಚೆನ್ನಾಗಿದೆ.